ಕಡೆ ಗಮನಿಸ್ತಾ ಇದ್ದೀರಿ ಅಂದರೆ ಚಿತ್ರ ತಂಡಗಳು ಸಿನಿಮಾಗಳನ್ನು ರಿಲೀಸ್ ಮಾಡುವಂಥ ಸಂದರ್ಭಗಳಾಗಿರ್ಬೋದು ಸದ್ಯಕ್ಕೆ ಹೊಸ ಹೊಸ ನಿರ್ಮಾಪಕರಾಗ್ತಿರ್ತ ಸಮಸ್ಯೆಗಳಾಗಿರ್ಬೋದು ಥಿಯೇಟರ್ ಸಮಸ್ಯೆ ಆಗಿರ್ಬೋದು ಇದನ್ನೆಲ್ಲವೂ ಹೆಂಗೆ ಗಮನಿಸ್ತಾ ಇದ್ದೀರಿ ಸೈಲೆಂಟ್ ಆಗಿರೋಣ ಒಂದೇ ಒಂದು ಸೆಕೆಂಡ್ ಇರಿ ಎಲ್ಲದೂ ಒಂದೊಂದು ಫೇಸ್ ಅಲ್ಲ ವಿ ಆರ್ ಗೋಯಿಂಗ್ ಟು ಬ್ಯಾಕ್ ಫೇಸ್ ಅಷ್ಟೇ ಬಟ್ ಸ್ಟಿಲ್ ಸತತವಾಗಿ ಪ್ರಯತ್ನಗಳು ನಡೀತಾನೆ ಇದೆ ಸಿನಿಮಾಗಳು ರಿಲೀಸ್ ಆಗ್ತಾನೆ ಇದೆ ಈಗ ಈಗ ನಮ್ಮ ಕೋಟಿ ಸಿನಿಮಾ ತೊಗೊಂಡ್ರೆ ಇನ್ನು ನಾವು ನಮ್ಮ ಪರಮೇಶ್ವರ್ ಗುಂಡ್ಕಲ್ ಜೊತೆ ಡಿಸ್ಕಸ್ ಮಾಡೋದ ಅದೇ ಹೇಳ್ತಾ ಪಕ್ಕ ಫ್ಯಾಮಿಲಿ ಆಡಿಯನ್ಸ್ ಇರೋದು ಎರಡು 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 ವಾರನೂ ಪುಟ್ಟಿ ಫ್ಯಾಮಿಲಿ ಆಡಿಯನ್ಸ್ ಇರೋದು ಒಂದು ಶುಕ್ರವಾರದಿಂದ ಸೋಮವಾರದವರೆಗೂ ಒಂದು ನಾಲ್ಕು ದಿನ ಬುಕ್ ಮೈಸೂರು ಟ್ರೆಂಡಿಂಗಲ್ಲಿತ್ತು ಸೊ ನಾನಕ್ಕೆ ಬರ್ತಾ ಇದ್ದಾರೆ ಬರ್ತಾರೆ ಐ ಥಿಂಕ್ ಓಪ್ ಇಸ್ ಎ ಗುಡ್ ಥಿಂಗ್ ಅದು ಒಂದೇ ಸೊ ನಿರಂತರವಾಗಿ ಕೆಲಸ ಮಾಡೋದು ಮಾಡೋದ್ರೆ ದಾಳಿ ತಗೊಂಡು ಹೊಸ ಸಿನಿಮಾಗಳು ಎಲ್ಲ ರಿಲೀಸ್ ಮಾಡಬೇಕು ಅದಕ್ಕೆ ವಿಶ್ ಮಾಡೋದು ಕೂಡ ಜವಾಬ್ದಾರಿ ಯಾಕೆಂದರೆ ಹೊಸ ಪ್ರತಿಭೆಗಳು ಎಲ್ಲಿ ಎಮರ್ಜ್ ಆಗಲು ಅಲ್ಲಿ ಭವಿಷ್ಯ ಯಾವಾಗಲೂ ಕಾಣಲ್ಲ ಹಾಗಾಗಿ ಹೊಸ ಸಿನಿಮಾಗಳು ಹೊಸ ಪ್ರತಿಭೆಗಳು ಬಂದಾಗ ಅದನ್ನು ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು ನಾವು ಮಾಡಬೇಕು ಚಿತ್ರಂಗದವರಾಗಿ ಆ್ಯಂಡ್ ಮಾಧ್ಯಮದವರಾಗಿ ನೀವು ಕೂಡ ಜೊತೆಗೆ ನಿಂತ್ಕೋಬೇಕು ಆ್ಯಂಡ್ ಸಿನಿಮಾ ರಿಲೀಸ್ಗಳು ಬಂದಾಗ ಐ ಥಿಂಕ್ ಸಿನಿಮಾಗಳ ಬಗ್ಗೆ ತುಂಬ ಮಾತಾಡ ನೀವು ಮಾತಾಡಬೇಕು ಅಂತ ಹೇಳಿ ಸರ್ ಸ್ಪೆಷಲಿ ಇವತ್ತು ಹಿರಣ್ಯ ಅಂದ್ರೆ ಸ್ನೇಹಿತರಾಗಿ ಬಂದಿದ್ದೀರಿ ಒಬ್ಬ ನಿರ್ಮಾಪಕ ಕೂಡ ನನ್ನ ಸಪೋರ್ಟ್ ಮಾಡೋದು ನನ್ನ ರೀತಿ ಅಂತ ಹೇಳಿದ್ರಿ ಸೊ ಅದನ್ನ ಹೆಂಗ ರೈತರ ಕೆಲಸ ಸರ್ ಈಗ ನಾವು ನಾವು ರಾಗಿ ಬೆಳೆದಿರ್ತೀವಿ ನಮ್ಮ ಹತ್ರ ಹುಲ್ ಇರುತ್ತೆ ಇನ್ನೊಬ್ಬರ ಹತ್ರ ಹಸು ಇರುತ್ತೆ ಸೊ ನಾವು ಹಸು ಕಟ್ಟೋಕ್ಕಾಗಿರಲ್ಲ ಯಾಕೆಂದರೆ ನಮ್ಮ ಮನೇಲಿ ಯಾರು ಈಗ ಹಿಂದೆ ಕಟ್ತಾಯಿದ್ರು ಇವಾಗ ಕಟ್ಟೋಕ್ಕಾಗಿಲ್ಲ ಯಾಕಂದ್ರೆ ತಂದೆ ತಾಯಿಗೆ ವಯಸ್ಸಾಗಿದೆ ಈಗ ಅವ್ರು ಹಾಲು ಕರಿಯೋದು ಹಸು ಎಲ್ಲ ನೋಡ್ಕೊಳಕ್ಕಾಗಲ್ಲ ಅಂತ ಬಟ್ ಹುಲ್ಲಿರುತ್ತೆ ರಾಗಿ ಬೆಳೆದಾಗ ಅದನ್ನು ಇನ್ನೊಬ್ಬರು ರೈತರಿಗೆ ಕೇಳಿದಾಗ ಕೊಡ್ತೀವಲ್ಲ ಹಾಗೆ ಅದು ನಿರ್ಮಾಪಕರಾಗಿ ಇನ್ನೊಬ್ಬರು ನಿರ್ಮಾಪಕರುಗಳೇನಾದರೂ ಮಾಡಬೇಕಾದ್ರೆ ಅವರು ಹಾಗೆ ಹಿರಣ್ಯ ಟೈಟ್ಲು ಕೇಳಿದಾಗ ಅಥವಾ ಹೀಗೆ ಟ್ರೇಲರ್ ರಿಲೀಸಿಗೆ ಕರೆದಾಗ ಹಾಗೆ ನಿರ್ಮಾಪಕ ಆಗಿ ಇನ್ನೊಬ್ರು ನಿರ್ಮಾಪಕರಿಗೆ ಬಂದು ನಿಂತ್ಕೊಳ್ಳೋದು ವಿಶ್ ಮಾಡೋದಷ್ಟೇ ಒಳ್ಳೇದಾಗಲಿ ಅಂತ ಒಂದು ವಿಶ್ ಅಷ್ಟೇ ಸರ್ ಸಹಜವಾಗಿ ಏನಂತಂದ್ರೆ ಈಗ ಒಂದು ದರ್ಶನ್ ಸರ ಒಂದು ಘಟನೆ ಪ್ರಕರಣ ಒಬ್ಬೊಬ್ರಿಗೆ ಒಂದೊಂದು ಆಯಾಮದಲ್ಲಿ ಅಭಿಪ್ರಾಯಗಳಿದೆ ಸೊ ನಿಮಗೆ ಏನ್ ಆ ಒಂದು ವಿಚಾರವಾಗಿ ನೀವು ಆಕ್ಚುಲಿ ಟ್ರೋಲ್ ಆದ್ರಿ ನೀವು ಹಿಂದ್ ಟೈಮ್ ಮಾತಾಡ್ಲಿಲ್ಲ ಅಂತ ಟ್ರೋಲ್ ಬೇರೆ ಆದ್ರಿ ಮಾತಾಡ್ಲಿಲ್ಲ ಸಪೋರ್ಟ್ ಮಾಡ್ತಾ ಇದ್ರು ಮಾತಾಡ್ಲಿಲ್ಲ ಅನ್ನೋದ್ರ ಅದ್ರ ಬಗ್ಗೆ ಏನಾಗುತ್ತೆ ನಮ್ಮ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಬೋದು ಈಗ ನಮ್ದು ಕೋಟಿ ಸಿನಿಮಾ ರಿಲೀಸ್ ಇತ್ತು ರಿಲೀಸ್ ನಡೀತಾ ಇತ್ತು ಅದ್ರ ಮಧ್ಯೆ ನಡೆದಂತ ಘಟನೆ ಇದು ಇಟ್ಸ್ ಓಕೆ ಅದನ್ನ ಬಿಟ್ಕೊಳ್ಳೋಣ ಬಟ್ ಮಾತಾಡೋದು ಅಂದ್ರೆ ಏನು ಮಾತಾಡೋದು ಅಂತ ಇವಾಗ ಈಗ ಅಲ್ಲಿ ಒಂದು ದುರಂತ ಆಗಿದೆ ಒಂದು ಜೀವ ಹೋಗಿದೆ ಒಂದು ತಪ್ಪಾಗಿದೆ ಅಂತ ಆ ಆ ಮನುಷ್ಯನ ತಂದೆ ತಾಯಿ ಮುಖನ ನೋಡಿದಾಗ ಅಥವಾ ಆ ಮನುಷ್ಯನ ಹೆಂಡತಿ ಅಥವಾ ಆ ಮಗುವ ಭವಿಷ್ಯ ನೋಡಿದಾಗ ಖಂಡಿತ ಬೇಜಾರಾಗೇ ಆಗುತ್ತೆ ಯಾರಿಗಾದ್ರೂ ಸೊ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಏನು ನ್ಯಾಯ ಸಿಗಬೇಕು ಆ ಜೀವಕ್ಕೆ ಆ ನ್ಯಾಯ ಸಿಗಲೇಬೇಕು ಆ್ಯಂಡ್ ಅಟ್ ದ ಸೇಮ್ ಟೈಮ್ ಈಗ ಅಂದರೆ ವಿಕ್ಟಿಮು ಯಾರಾದರೂ ನಮ್ಮ ಮನೆಯವರಾಗಿದ್ದರೆ ನಮಗೇನು ಅನಿಸುತ್ತೇನೋ ಅನಿಸುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ಲ ಅಥವಾ ನಿಮ್ಮ ಮನೆಯವರಾಗಿದ್ದರೆ ನಿಮ್ಗೇನು ಅನಿಸುತ್ತೆ ಅಂತ ಆ್ಯಂಡ್ ಎಟ್ ದ ಸೇಮ್ ಟೈಮ್ ಆರೋಪ ಯಾರ ಮೇಲೆ ಬಂದಿದೆಯಲ್ಲ ಅವರು ಕೂಡ ನಮ್ಮ ಮನೆಯವ್ರು ಆಗಿದ್ದಾರೆ ನಿಮಗೇನು ಅನಿಸುತ್ತೆ ಸೊ ನಮ್ಮಗಳಿಗೆ ಏನು ಅನಿಸುತ್ತೆ ಅದು ಕೂಡ ಬೇಜಾರಾಗಿರುತ್ತೆ ಈಗ ನನಗೂ ವಿಷಯ ಆಗುತ್ತಾದಾಗ ನಾನು ಎರಡು ದಿನ ನಾನು ತುಂಬ ಬೇಜಾರು ನನಗೂ ಯಾಕೆ ಹಿಂಗೆ ಆಯಿತು ಅಂದರೆ ಒಂದು ಕಡೆ ಆ ಜೀವಕ್ಕೆ ಸ್ಪಂದಿಸಿದ ಇನ್ನೊಂದು ಕಡೆ ಮಹಾತ್ಮ ಪ್ರೀತಿ ಅಭಿಮಾನದಿಂದ ಪ್ರೀತಿಸ್ತಾ ಇರ್ತದೆ ಸೊ ಅವರ ಹೆಸರು ಇದರಲ್ಲಿ ಕೇಳಿ ಬಂದಾಗ ಡೆಫಿನೆಟ್ಲಿ ಅದು ಕೂಡ ಬೇಜಾರಾಗಿರುತ್ತೆ ಕೋಪ ಬಂದಿರುತ್ತೆ ಸೊ ಇಲ್ಲಿ ಯಾವುದನ್ನು ನಾವು ಜಸ್ಟಿಫೈ ಮಾಡೋಕ್ಕಾಗಲ್ಲ ಇಲ್ಲಿ ಕಾನೂನಿದೆ ಆ ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ ಸೊ ಅದ್ರ ಮೂಲಕ ಏನಾಗಬೇಕಾಗುತ್ತೆ ಅದು ಬಿಟ್ಟು ನಾವು ಏನು ಮಾತಾಡಿದ್ರು ಅದರಿಂದ ಐ ಥಿಂಕ್ ಏನು ಪ್ರಯೋಜನ ಇಲ್ಲ ಅಂತ ನನಗೆ ಸಹಜವಾಗಿ ಅಂದರೆ ಯಾವ ಕಡೆ ಮಾತಾಡಿದ್ರು ಕಷ್ಟ ಅನ್ನೋದು ಪರಿಸ್ಥಿತಿಯಲ್ಲಿ ಇರುವಂಥದ್ದು ಒಂದು ಕಡೆ ಆದರೆ ಇನ್ನೊಂದು ಕಡೆ ನಿಮಗೆ ಮಾತಾಡೋದು ಅನ್ನೋದಕ್ಕಿಂತ ಹೇಳೋದಲ್ಲ ಈಗ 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 ನಮ್ಗೆ ತುಂಬ ಹತ್ತಿರ ಅಲ್ವಾ ನಮ್ಗೆ ಬೇಜಾರು ಖಂಡಿತ ಇರುತ್ತೆ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಅಲ್ಲಿ ಒಂದು ಜೀವ ಹೋಗಿದೆ ಅಂದಾಗ ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಡೆಫಿನೆಟ್ಲಿ ಆಗುತ್ತೆ ಆ್ಯಂಡ್ ಅದರಲ್ಲಿ ಎಷ್ಟು ಮಟ್ಟಿಗೆ ಈಗ ಫಾರ್ ಎಕ್ಸಾಂಪಲ್ ಇನ್ನೇ ನಮ್ಮ ನಾವು ಯಾರು ಅದನ್ನು ವಿಟ್ನೆಸ್ ಮಾಡಿಲ್ಲ ಎಲ್ಲದೂ ಕೇಳಿರೋದು ಸೊ ಅದೆಲ್ಲದೂ ಅಲ್ಲಿ ಏನು ನೆಡ್ತಿದೆ ಏನು ಎತ್ತ ಅನ್ನೋದು ಎಲ್ಲದೂ ಪೊಲೀಸ್ ಅವರಿಗೆ ಗೊತ್ತಿರುತ್ತೆ ಕಾನೂನು ಗೊತ್ತಿರುತ್ತೆ ನ್ಯಾಯಮೂರ್ತಿಗಳಿಗೆ ಗೊತ್ತಿಲ್ಲ ಒಂದು ಪ್ರೋಸೆಸ್ ಆಗುತ್ತೆ ಅದರ ನಂತರ ಎಲ್ಲದು ಡಿಸೈಡ್ ಆಗುತ್ತೆ ಖಂಡಿತ ತಪ್ಪಾಗಿದ್ದರೆ ಅವ್ರ ಕಡೆಯಿಂದ ಖಂಡಿತ ಶಿಕ್ಷೆ ಆಗಿದೆ ಇಲ್ಲ ಅಂದರೆ ಅದು ಅದು ಕೋಪದ ಇದಕ್ಕೆ ಬಿದ್ದಾಗ ಎಷ್ಟು ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಆಗಿದರೆ ಗೊತ್ತಿಲ್ಲ ಅದು ಖಂಡಿತ ಆ ಅವ್ರ ಕಡೆಯಿಂದ ತಪ್ಪಾಗಿದ್ದರೆ ಡೆಫಿನೆಟ್ಲಿ ಶಿಕ್ಷೆ ಆಗಲಿ ನಾನು ಇನ್ನೂ ಹೇಳ್ತೀನಿ ಆ್ಯಸ್ ಎ ಬ್ರದರೇನೇ ಹೇಳ್ತಾ ಇದ್ದು ಇಲ್ಲ ಅಂದರೆ ಅದು ಕ್ಯಾಮನತ್ಮಕ ಏನಾಗಬೇಕು ಆಗುತ್ತೆ ಅಂತ ಪದೇ ಪದೇ ನಾವು ಅದನ್ನೇ ಮಾತಾಡೋದಕ್ಕೆ ಎಸ್ ನಾನು ಮೀಡಿಯಾಗೂ ರಿಕ್ವೆಸ್ಟ್ ಮಾಡೋದು ಎಸ್ ಐ ಥಿಂಕ್ ಸಿನಿಮಾಗಳ ಬಗ್ಗೆ ಅಂದರೆ ಈಗ ಕೆಲವೊಂದರೆ ಸಾಕಷ್ಟು ಕುಟುಂಬಗಳು ಇರ್ತಾವಲ್ಲ ಸಾಕಷ್ಟು ಸಿನಿಮಾಗಳು ನಡೀತಾ ಚಿತ್ರ ಅದರ ಕಡೆಗೆ ಸೊ ಜಾಸ್ತಿ ಮಾತಾಡಿ ಸಿನಿಮಾ ರಿಲೀಸ್ ಆಗ್ತಿರೋದ್ರ ಬಗ್ಗೆ ಜಾಸ್ತಿ ಮಾತಾಡಿ ಮಾಡ್ತಾ ಇದ್ದೀವಿ ಸರ್ ಬಹುಶಃ ಸರ್ ಎಲ್ಲ ಒಂದು ಕಡೆ ಹೇಳ್ತಾರೆ ಅಂದರೆ ಸಿನಿಮಾದವರೇ ಜಾಸ್ತಿ ಎಲ್ಲ ಒಂದು ಕಡೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಈ ಇಶ್ಯೂ ಬಗ್ಗೆ ಅಂತ ಯಾಕಂದರೆ ಏನು ಕಸು ಒಂದು ಹತ್ತಿ ಆಗಿದೆ ಒಂದು ಇದಾಗಿದೆ ಮುಂದೆ ಆಗೋ ಭಯಕ್ಕೆ ಅಂತೇಳಿ ಮಾಡ್ತಿದ್ದಾರೆ ಅಂತ ಯಾಕೆ ನಿಮ್ಮ ಪರ್ಟಿಕ್ಯುಲರ್ ಯಾಕೆ ಕೇಳ್ತಿದ್ದೀರ ಅಂದರೆ ನೀವು ಬುದ್ಧಿಜೀವಿ ನೀವು ಮಾತಾಡ್ತೀರಾ ನಿಮಗೆ ಆಗು ಹೋಗುಗಳು ಗೊತ್ತಿರ್ತೀವಿ ಮಾತಾಡ್ತಿರೋದು ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅಲ್ಲಿ ನಡೆದಿರೋ ಅಂಥದ್ದನ್ನು ಯಾರೂ ಕೂಡ ಜಸ್ಟಿಫೈ ಮಾಡ್ಕೊಳ್ಳೋಕ್ಕಾಗಲ್ಲ ನಾವು ಇವರೇ ಆಗಿದ್ರೂ ನಾವು ಮನೆ ಮಾಡಿದ್ದೀವಿ ನಾವು ಜಸ್ಟಿಫೈ ಆಗಲ್ಲ ಅಲ್ಲಿ ತಪ್ಪಾಗಿದೆ ತಪ್ಪಾಗಿರೋ ನಿಜ ಅದು ಕಾನೂನಾತ್ಮಕವಾಗಿ ಏನಾಗಬೇಕಾಗುತ್ತೆ ಆ್ಯಂಡ್ ಕೆಲವೊಂದು ಫೈಟ್ಗಳನ್ನ ಕೆಲವೊಂದು ಹೋರಾಟಗಳನ್ನ ಅದು ನಾವೇ ಮಾಡ್ಕೊಂಡಿರೋದಾಗಿರುತ್ತೆ ಅಥವಾ ನಮಗೆ ಗೊತ್ತಿಲ್ಲದೇ ಆಗಿರುತ್ತೆ ಏನೋ ಒಂದು ಆಗಿರುತ್ತೆ ಕೆಲವೊಂದು ಥಿಂಕ್ ಅದನ್ನು ಒಂಟಿಯಾಗಿನೇ ಫೈಟ್ ಮಾಡಬೇಕಂತ ಒಂಟಿಯಾಗಿನೇ ಫೈಟ್ ಮಾಡಬೇಕಾದ್ರೆ ಸೊ ಡೆಫಿನೆಟ್ಲಿ ಥಿಂಕ್ ಅದು ನಾವು ಯಾರೂ ಏನು ಹೇಳೋಕ್ಕಾಗಲ್ಲ ಜಡ್ಜ್ ಮಾಡೋಕ್ಕಾಗಲ್ಲ ಅದೇನಾಗಿದೆ ಆ ಗುತ್ತೇನೇ ಖಂಡಿಸ್ಬೋದು ಆ್ಯಂಡ್ ತನೇ ತನೇ ಇನ್ನು ತಪ್ಪಾಗಿದ್ರೆ ಶಿಕ್ಷೆ ಆಗಲಿ ನಾನು ಕಾನೂನಾತ್ಮಕವಾಗಿ ಅದೇನೂ ನಡೀಬೇಕು ನಡೀಲಿ ಅಂದರೆ ಡೆಫಿನೆಟ್ಲಿ ಯಾವತ್ತಿಗೂ ರಿಫಾರ್ಮೇಷನ್ಗೆ ಜಾಗ ಇದೆ ಅಂದರೆ ಅವತ್ತಿಗೂ ಅವಕಾಶಗಳಿದ್ದೇ ಇದೆ ಬದುಕು ಗೊತ್ತೇ ಕೊಡುತ್ತೆ ಮತ್ತು ಆ ಥರದ್ರಿಂದ ದೂರ ಇದ್ಕೊಂಡು ಮತ್ತೆ